ನಮಸ್ಕಾರ ಸ್ನೇಹಿತರೆ, Job News in Finger YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮೆಲ್ಲರ ಸ್ನೇಹಿತ ಗುರುನಾಥ್. ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ಭಾರತೀಯ ವಾಯುದಳ INDIAN AIR FORCE AFCAT ಪರೀಕ್ಷೆಗೆ ಅರ್ಜಿಯನ್ನು ಆಹ್ವಾನಿಸಿದ್ದು, ಈ ಅಧಿಸೂಚನೆಯ ಬಗ್ಗೆ ಸಂಕ್ಷಿಪ್ತವಾಗಿ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದೀರಾ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಸ್ನೇಹಿತರೆ, INDIAN AIR FORCE AFCAT ಪರೀಕ್ಷೆ 2024 ಅಧಿಸೂಚನೆಯನ್ನು ಹೊರಡಿಸಿದ್ದು, AFCAT ಅಂತಂದರೆ Air Force Common Admission Test 2024. ಇದರಲ್ಲಿ ಫ್ಲೈಯಿಂಗ್ ಬ್ರ್ಯಾಂಚ್ ಮತ್ತು ಗ್ರೌಂಡ್ ಡ್ಯೂಟಿಯಲ್ಲಿ ನಾನ್ ಟೆಕ್ನಿಕಲ್ ಮತ್ತು ಟೆಕ್ನಿಕಲ್ ಹುದ್ದೆಗಳಿರುತ್ತವೆ ಹಾಗೂ NCC special entry ಕೂಡ ಈ ಅಧಿಸೂಚನೆಯಲ್ಲಿ ಇದೆ. ಸ್ನೇಹಿತರೆ, ಈ ಅಧಿಸೂಚನೆಗೆ ಸಂಬಂಧಪಟ್ಟಂತೆ ಒಟ್ಟು ಇರುವಂತಹ ಹುದ್ದೆಗಳು 304 ಹುದ್ದೆಗಳಿದ್ದು, ಇದರಲ್ಲಿ flying branch, ground duty, NCC special entry ಹೀಗೆ ಮೂರು ವಿಧವಾಗಿ ವಿಂಗಡಿಸಲಾಗಿದೆ. ಮೊದಲನೇದಾಗಿ ಫ್ಲೈಯಿಂಗ್ ಬ್ರಾಂಚ್ನಲ್ಲಿ ಇರುವಂತಹ ಒಟ್ಟು ಹುದ್ದೆಗಳು ಎಷ್ಟಪ್ಪ ಅಂತಂದರೆ 29 ಹುದ್ದೆಗಳಿದ್ದು, ಇವುಗಳನ್ನು ಪುರುಷರಿಗಾಗಿ 18 ಹುದ್ದೆಗಳು ಹಾಗೂ ಮಹಿಳೆಯರಿಗಾಗಿ 11 ಹುದ್ದೆಗಳಾಗಿ ವರ್ಗೀಕರಿಸಲಾಗಿದೆ. ಇನ್ನು ಗ್ರೌಂಡ್ ಡ್ಯೂಟಿಯಲ್ಲಿ ಇರುವಂತಹ ಹುದ್ದೆಗಳು ಯಾವ್ಯಾವಪ್ಪ ಅಂತಂದರೆ, ಏರೋನಾಟಿಕಲ್ ಇಂಜಿನಿಯರಿಂಗ್ ಎಲೆಕ್ಟ್ರಾನಿಕ್ಸ್ ವಿಭಾಗದಲ್ಲಿ ಪುರುಷರಿಗೆ ಇರುವಂತಹ ಹುದ್ದೆಗಳು 88, ಮಹಿಳೆಯರಿಗೆ ಇರುವಂತಹ ಹುದ್ದೆಗಳು 23. ಹಾಗೆ ಏರೋನಾಟಿಕಲ್ ಇಂಜಿನಿಯರ್ ಮೆಕ್ಯಾನಿಕಲ್ ವಿಭಾಗ, ಇಲ್ಲಿ ಇರುವಂತಹ ಪುರುಷರಿಗೆ ಇರುವಂತಹ ಹುದ್ದೆಗಳು 36, ಮಹಿಳೆಯರಿಗೆ ಇರುವಂತಹ ಹುದ್ದೆಗಳು 9. ಇದು ಗ್ರೌಂಡ್ ಡ್ಯೂಟಿ ಟೆಕ್ನಿಕಲ್ ವಿಭಾಗದ ಹುದ್ದೆಗಳು. ಇನ್ನು ನಾನ್ ಟೆಕ್ನಿಕಲ್ ವಿಭಾಗದ ಹುದ್ದೆಗಳು ಯಾವ್ಯಾವು, ಎಷ್ಟು ಇವೆ ಅಂತ ನೋಡೋಣ. ಮೊದಲನೆಯ ಹುದ್ದೆ ಗ್ರೌಂಡ್ ಡ್ಯೂಟಿ ನಾನ್ ಟೆಕ್ನಿಕಲ್ ವಿಭಾಗದಲ್ಲಿ ವೆಪನ್ ಸಿಸ್ಟಮ್ಸ್, ಇದರಲ್ಲಿ ಪುರುಷರಿಗೆ 14 ಹುದ್ದೆಗಳಿದ್ದು ಮಹಿಳೆಯರಿಗೆ 3 ಹುದ್ದೆಗಳಿವೆ. ಅಡ್ಮಿನಿಸ್ಟ್ರೇಟಿವ್ ವಿಭಾಗದಲ್ಲಿ ಪುರುಷರಿಗೆ 43 ಹುದ್ದೆಗಳಿದ್ದು ಮಹಿಳೆಯರಿಗೆ 11 ಹುದ್ದೆಗಳಿವೆ. ಲಾಜಿಸ್ಟಿಕ್ಸ್ ವಿಭಾಗದಲ್ಲಿ ಪುರುಷರಿಗೆ 13 ಹುದ್ದೆಗಳಿದ್ದು ಮಹಿಳೆಯರಿಗೆ 4 ಹುದ್ದೆಗಳಿವೆ. ಅಕೌಂಟ್ಸ್ ಬ್ರ್ಯಾಂಚ್ನಲ್ಲಿ ಪುರುಷರಿಗೆ 10 ಹುದ್ದೆಗಳಿದ್ದು ಮಹಿಳೆಯರಿಗೆ 2 ಹುದ್ದೆಗಳಿವೆ. ಎಜುಕೇಷನ್ ವಿಭಾಗದಲ್ಲಿ ಪುರುಷರಿಗೆ 7 ಹುದ್ದೆಗಳಿದ್ದು ಮಹಿಳೆಯರಿಗೆ 2 ಹುದ್ದೆಗಳಿವೆ.
ಮೆಟ್ರಾಲಜಿ ವಿಭಾಗದಲ್ಲಿ ಪುರುಷರಿಗೆ 8 ಹುದ್ದೆಗಳಿದ್ದು, ಮಹಿಳೆಯರಿಗೆ 2 ಹುದ್ದೆಗಳಿವೆ. ಇದು ಹುದ್ದೆಗಳ ವರ್ಗೀಕರಣ. ಇನ್ನು ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವುದಕ್ಕಾಗಿ ಯಾವ್ಯಾವ ಹುದ್ದೆಗೆ ಏನು ವಿದ್ಯಾರ್ಹತೆಯನ್ನು ಹೊಂದಿರಬೇಕು ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಫ್ಲೈಯಿಂಗ್ ಬ್ರಾಂಚ್. ಈ ಹುದ್ದೆಗೆ ಅರ್ಜಿ ಸಲ್ಲಿಸುವುದಕ್ಕಾಗಿ PUC pass ಆಗಿರಬೇಕು. ಅಷ್ಟೇ ಅಲ್ಲದೆ PUCಯಲ್ಲಿ ಫಿಸಿಕ್ಸ್ ಮತ್ತು ಮ್ಯಾಥಮೆಟಿಕ್ಸ್ ಸಬ್ಜೆಕ್ಟ್ನಲ್ಲಿ 50%, ಎರಡು ವಿಷಯಗಳಲ್ಲಿ ಕನಿಷ್ಠ 50 ಅಂಕಗಳನ್ನು ಪಡೆದಿರುವಂತಹ ಅಭ್ಯರ್ಥಿ ಮತ್ತು 3 ವರ್ಷಗಳ ಡಿಗ್ರಿ ಮುಗಿಸಿರಬೇಕು. ಡಿಗ್ರಿಯಲ್ಲಿ ಕನಿಷ್ಠ 60% ಪರ್ಸೆಂಟೇಜ್ ತೆಗೆದಿರಬೇಕು. ಅಥವಾ BE BTech, 4 ವರ್ಷಗಳ BE ಅಥವಾ BTech course ಮುಗಿಸಿರುವಂತಹ ಅಭ್ಯರ್ಥಿಯು ಫ್ಲೈಯಿಂಗ್ ಬ್ರ್ಯಾಂಚ್ನಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಗ್ರೌಂಡ್ ಡ್ಯೂಟಿ ಟೆಕ್ನಿಕಲ್ ಬ್ರ್ಯಾಂಚ್ನಲ್ಲಿ ಏನಿದೆ ಅಂತಂದರೆ, ವಿದ್ಯಾರ್ಹತೆ ಏನಿರಬೇಕು ಅಂತಂದರೆ PUC pass ಆಗಿರಬೇಕು, ಮ್ಯಾಥ್ಸ್ ಮತ್ತು ಫಿಸಿಕ್ಸ್ ವಿಷಯಗಳಲ್ಲಿ ಕನಿಷ್ಠ 50 ಅಂಕಗಳನ್ನು ತೆಗೆದುಕೊಂಡಿರಬೇಕು ಹಾಗೂ ಡಿಗ್ರಿ ಇನ್ ಇಂಜಿನಿಯರಿಂಗ್ ಟೆಕ್ನಿಕಲ್ ವಿಭಾಗದ ಡಿಗ್ರಿ ಇನ್ ಇಂಜಿನಿಯರಿಂಗ್ ವಿಷಯದಲ್ಲಿ ಇಲ್ಲಿ ಎರಡು ವಿಷಯಗಳು ಬರುತ್ತೆ, ಎಲೆಕ್ಟ್ರಾನಿಕ್ಸ್ ಮತ್ತು ಮೆಕ್ಯಾನಿಕಲ್. ಈ ಎರಡು ವಿಷಯಗಳಲ್ಲಿ ಯಾವುದಾದ್ರೂ ಎರಡು ವಿಷಯಗಳಲ್ಲಿ ಡಿಗ್ರಿ ಇನ್ ಇಂಜಿನಿಯರಿಂಗ್ ಮುಗಿಸಿರಬೇಕು. ಇನ್ನು ಗ್ರೌಂಡ್ ಡ್ಯೂಟಿ ನಾನ್ ಟೆಕ್ನಿಕಲ್ ವಿಭಾಗದ ಹುದ್ದೆಗಳಿಗೆ ಏನು ವಿದ್ಯಾರ್ಹತೆ ಹೊಂದಿರಬೇಕಪ್ಪ ಅಂತಂದರೆ, ಮೊದಲನೇದಾಗಿ ವೆಪನ್ ಸಿಸ್ಟಮ್ಸ್ ಬ್ರ್ಯಾಂಚ್ಗೆ ಅರ್ಜಿಯನ್ನು ಸಲ್ಲಿಸುವುದಕ್ಕಾಗಿ PUC pass ಆಗಿರಬೇಕು. PUCಯಲ್ಲಿ ಫಿಸಿಕ್ಸ್ ಮತ್ತು ಮ್ಯಾಥ್ಸ್ ವಿಷಯಗಳಲ್ಲಿ ಕನಿಷ್ಠ 50 ಅಂಕಗಳನ್ನು ತೆಗೆದುಕೊಂಡಿರಬೇಕು. ಡಿಗ್ರಿ ಪಾಸ್ ಆಗಿರಬೇಕು. 60 ಅಂಕಗಳೊಂದಿಗೆ ಡಿಗ್ರಿ ಪಾಸ್ ಆಗಿರುವಂತಹ ಅಭ್ಯರ್ಥಿ ವೆಪನ್ ಸಿಸ್ಟಮ್ಸ್ ಬ್ರಾಂಚ್ಗೆ ಅರ್ಜಿಯನ್ನು ಸಲ್ಲಿಸಬಹುದು. ನೆಕ್ಸ್ಟ್ ಅಡ್ಮಿನಿಸ್ಟ್ರೇಷನ್ ಮತ್ತು ಲಾಜಿಸ್ಟಿಕ್ಸ್, ಈ ಎರಡು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವುದಕ್ಕಾಗಿ PUC pass ಆಗಿರಬೇಕು ಮತ್ತು ಯಾವುದೇ ವಿಭಾಗದಲ್ಲಿ ಡಿಗ್ರಿ ಮುಗಿಸಿರಬೇಕು. ಜೊತೆಗೆ ಕನಿಷ್ಠ 60 ಅಂಕಗಳೊಂದಿಗೆ ಪ್ರತಿಶತ ಪರ್ಸೆಂಟೇಜ್ 60% ಡಿಗ್ರಿಯಲ್ಲಿ ತೆಗೆದಿರುವಂತಹ ಅಭ್ಯರ್ಥಿ ಅಡ್ಮಿನಿಸ್ಟ್ರೇಷನ್ ಮತ್ತು ಲಾಜಿಸ್ಟಿಕ್ಸ್ ವಿಭಾಗದ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಬಹುದು.
ನೆಕ್ಸ್ಟ್ ಅಕೌಂಟ್ಸ್ ಬ್ರ್ಯಾಂಚ್. ಈ ವಿಭಾಗದಲ್ಲಿ ಅರ್ಜಿಯನ್ನು ಸಲ್ಲಿಸುವುದಕ್ಕಾಗಿ PUC ಮುಗಿಸಿರಬೇಕು. ಜೊತೆಗೆ degree in BCom, BBA, BSc with finance ಇವ್ಯಾವುದಾದರೂ ಒಂದು ವಿಭಾಗದ ಡಿಗ್ರಿಯನ್ನು, ಪದವಿಯನ್ನು ಪಡೆದಿರುವಂತಹ ಅಭ್ಯರ್ಥಿ ಅಕೌಂಟ್ಸ್ ಬ್ರ್ಯಾಂಚ್ಗೆ ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಎಜುಕೇಷನ್ PUC ಮುಗಿಸಿರಬೇಕು. ಜೊತೆಗೆ ಪೋಸ್ಟ್ ಗ್ರ್ಯಾಜುಯೇಷನ್ 50% ಅಂಕಗಳೊಂದಿಗೆ ಪೋಸ್ಟ್ ಗ್ರ್ಯಾಜುಯೇಷನ್ ಮುಗಿಸಿರಬೇಕು. ಕೊನೆಯದಾಗಿ ಮೆಟ್ರಾಲಜಿ. ಈ ಬ್ರಾಂಚ್ಗೆ ಅರ್ಜಿಯನ್ನು ಸಲ್ಲಿಸಲು PUC ಮುಗಿಸಿರಬೇಕು. ಜೊತೆಗೆ BSc ಯನ್ನು ಫಿಸಿಕ್ಸ್ ಮತ್ತು ಮ್ಯಾಥಮೆಟಿಕ್ಸ್ ವಿಷಯಗಳಲ್ಲಿ BSc degree ಪಡೆದಿರಬೇಕು. 60% ಅಂಕಗಳೊಂದಿಗೆ BSc degree physics ಮತ್ತು ಮ್ಯಾಥಮೆಟಿಕ್ಸ್ ವಿಷಯಗಳನ್ನು ಒಳಗೊಂಡಂತೆ ಪದವಿ ಪಡೆದಿರುವಂತಹ ಅಭ್ಯರ್ಥಿಯು ಮೆಟ್ರಾಲಜಿ ವಿಭಾಗದ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ಇದಿಷ್ಟು ವಿದ್ಯಾರ್ಹತೆ ಆದರೆ, ಇನ್ನು ಎಕ್ಸಾಮಿನೇಷನ್ ಫೀ, ಪರೀಕ್ಷಾ ಶುಲ್ಕ ಎಷ್ಟು ಇದೆ ಅಂತಂದರೆ ₹550 ಪ್ಲಸ್ GST. ಇದು ಪುರುಷರಿಗೆ ಮತ್ತು ಮಹಿಳೆಯರಿಗೆ ಎರಡೂ ಅಭ್ಯರ್ಥಿಗಳಿಗೂ ಅನ್ವಯಿಸುವಂಥದ್ದು. ₹550 ಪ್ಲಸ್ GST. ಇನ್ನು ಈ ಹುದ್ದೆಗಳಿಗೆ ನೇಮಕಾತಿ ಪ್ರಕ್ರಿಯೆ ಹೇಗೆ ನಡೆಯುತ್ತೆ ಅಂತಂದರೆ, ನೇಮಕಾತಿ ವಿಧಾನಗಳು ಮಲ್ಟಿಪಲ್ ಚಾಯ್ಸ್ ಎಕ್ಸಾಮ್ ಫಸ್ಟ್ಗೆ, ಆಮೇಲೆ ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್, ಅದರ ನಂತರ ಮೆಡಿಕಲ್ ಎಕ್ಸಾಮಿನೇಷನ್, ಕೊನೆಯದಾಗಿ ಡಾಕ್ಯುಮೆಂಟ್ ವೆರಿಫಿಕೇಷನ್. ಇವಿಷ್ಟು ನೇಮಕಾತಿ ಹಂತಗಳು. ಇಲ್ಲಿ ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ನಲ್ಲಿ ಏನೇನು ಇರುತ್ತೆ ಅಂತಂದರೆ, ರನ್ನಿಂಗ್ ಇರುತ್ತೆ. 4 ಕಿಲೋಮೀಟರ್ ರನ್ನಿಂಗ್ 15 ನಿಮಿಷಗಳ ಕಾಲಾವಕಾಶ ಇದೆ. ಸ್ಕಿಪ್ಪಿಂಗ್ ಇರುತ್ತೆ, ಪುಷಪ್ಸ್ ಮತ್ತು ಸಿಟಪ್ಸ್ ಇರುತ್ತೆ, ಚಿನ್ ಅಪ್ಸ್ ಇರುತ್ತೆ, ರೋಪ್ ಕ್ಲೈಂಬಿಂಗ್ ಇರುತ್ತೆ, ಸ್ವಿಮ್ಮಿಂಗ್. ಈ ಎಲ್ಲವುಗಳಲ್ಲಿ ಪಾಸ್ ಆಗುವಂತಹ ಅಭ್ಯರ್ಥಿ ಮುಂದಿನ ಹಂತಕ್ಕೆ ಹೋಗ್ತಾನೆ. ಇನ್ನು ಈ ಹುದ್ದೆಗೆ ಅರ್ಜಿ ಸಲ್ಲಿಸೋದಕ್ಕಾಗಿ ಇರುವಂತಹ ವಯೋಮಿತಿ ಏನಪ್ಪಾ ಅಂತಂದರೆ, ಫ್ಲೈಯಿಂಗ್ ಬ್ರ್ಯಾಂಚ್ ಮತ್ತು NCC special entry test ಬರೆಯುವಂತಹ ಅಭ್ಯರ್ಥಿಗಳಿಗೆ 20ರಿಂದ 24 ವರ್ಷದ ಅಭ್ಯರ್ಥಿಗಳು, ಕನಿಷ್ಠ 20, ಗರಿಷ್ಠ 24ನೇ ವಯಸ್ಸಿನ ಅಭ್ಯರ್ಥಿಗಳು ಫ್ಲೈಯಿಂಗ್ ಬ್ರಾಂಚ್ ಮತ್ತು NCC entry ಟೆಸ್ಟ್ಗೆ ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಗ್ರೌಂಡ್ ಡ್ಯೂಟಿ ಟೆಕ್ನಿಕಲ್ ಮತ್ತು ನಾನ್ ಟೆಕ್ನಿಕಲ್ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಕನಿಷ್ಠ 20 ವಯಸ್ಸು, ಗರಿಷ್ಠ 26 ವಯಸ್ಸಿನವರೆಗಿನ ಅಭ್ಯರ್ಥಿಗಳು ಗ್ರೌಂಡ್ ಡ್ಯೂಟಿ, ಟೆಕ್ನಿಕಲ್ ಮತ್ತು ನಾನ್ ಟೆಕ್ನಿಕಲ್ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಏನಪ್ಪ ಅಂತಂದರೆ 28-6-2024 ಕೊನೆಯ ದಿನಾಂಕ. ಇನ್ನು ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಬೇಕಾಗಿರುವಂತಹ ಅವಶ್ಯಕ ದಾಖಲಾತಿಗಳು ಏನಪ್ಪ ಅಂತಂದರೆ SSLC ಅಂಕಪಟ್ಟಿ, PUC ಅಂಕಪಟ್ಟಿ, degree marks card, caste certificate, photo ಮತ್ತು ಸಿಗ್ನೇಚರ್. ಇವಿಷ್ಟು AFCAT 2024ರ ಅಧಿಸೂಚನೆಯ ಸಂಕ್ಷಿಪ್ತ ವಿವರಗಳು. ಸ್ನೇಹಿತರೆ, ಅರ್ಜಿಯನ್ನು ಸಲ್ಲಿಸುವಂತಹ ಅಭ್ಯರ್ಥಿಗಳು ಕೊನೆಯ ದಿನಾಂಕದವರೆಗೂ ಕಾಯದೆ ಬೇಗನೆ ಅರ್ಜಿಯನ್ನು ಸಲ್ಲಿಸಿ. ಕೊನೆಯ ಸಂದರ್ಭದಲ್ಲಿ ಆಗುವ ಸರ್ವರ್ ಸಮಸ್ಯೆಗಳಿಗೆ ಸಿಲುಕಿಕೊಳ್ಳದೆ ಬೇಗನೆ ಅರ್ಜಿಯನ್ನು ಸಲ್ಲಿಸಿ ಹಾಗೂ ಪರೀಕ್ಷೆಗೆ ತಯಾರಿ ಮಾಡಿಕೊಳ್ಳಿ ಅಂತ ಹೇಳುತ್ತಾ, ಈ ನನ್ನ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ವಿಡಿಯೋ ಹಂಚಿಕೊಳ್ಳುವ ಮೂಲಕ ನನಗೆ ಇನ್ನಷ್ಟು ವಿಡಿಯೋಗಳನ್ನು ಮಾಡಲು ಪ್ರೋತ್ಸಾಹಿಸಿ. ಧನ್ಯವಾದಗಳು.